ಈಗ ಗಮನಿಸಬಹುದು, ಈಗ ನಾವೇ ಸುದ್ದಿ ಬರ್ದಿದ್ದಿದೆ, ದರ್ಶನ್ ಅವ್ರಿಗೆ ಬೆನ್ನೋವಿಲ್ಲ, ಸುಮ್ನೆ ಅವರು ನಾಟಕ ಮಾಡ್ತಿದ್ದಾರೆ, ಕ್ಯಾಮ್ರಾ ಮುಂದೆ ಬಂದಾಗ ಹಿಂಗ್ ಹಿಡ್ಕೊಂಡ್ಬಿಡ್ತಾರೆ ಕ್ಯಾಮ್ರಾ ಮುಂದೆ ಅಂತ ಹೇಳಿ ಇವನ್ ನಾವುಗಳು ಬರ್ದಿದ್ದಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಮ್
ಬಟ್ ಅದನ್ನ ನೀವು ನೇರವಾಗಿ ಕಂಡಂತ ವ್ಯಕ್ತಿ ನೀವು. ಆ ಶೂಟಿಂಗ್ ಅಲ್ಲಿ ಅವರು ಬಿದ್ದದ್ದನ್ನ ಅದು ವೈರಲ್ ಆದಾಗ್ಲೇ ಗೊತ್ತಾಗಿದ್ದು, ಇಲ್ಲ ಇದು ಕ್ಯಾಮ್ರಾ ಮುಂದೆ ಅವ್ರು ನಾಟಕ ಮಾಡಿಲ್ಲ ಅಂತ ಹೇಳಿ.
ಯಾ
ಸರ್, ಅವರು ಆ ಬೆನ್ನು ನೋವಿನ ನಡುವೆಯೂ ಕೂಡ ಅವರು ಆಕ್ಟ್ ಮಾಡಿದ್ದಾರೆ, ನಿಮ್ ಜೊತೆ ಇದ್ರು, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇದೆಲ್ಲದಕ್ಕೂ ನಾನು ಸ್ವಲ್ಪ ಹಿಂದಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ.
ಹ್ಮ್
ನಾವು I think twenty twenty four ನಾವು ಶುರು ಮಾಡಿದಾಗ ಒಂದು ಶೆಡ್ಯೂಲ್ ಮಾಡಿದ್ವಿ.
ಹ್ಮ್
ತುಂಬ ದೊಡ್ಡ ಸೆಟ್ ಹಾಕಿ ಆ್ಯಂಡ್ ತುಂಬ ಜನ ಆರ್ಟಿಸ್ಟ್, ಟೆಕ್ನಿಷಿಯನ್ಸು, ಒಂದು ಹತ್ತು ದಿನ ಒಂದು ಫೈಟ್ ಸೀಕ್ವೆನ್ಸ್ನ ನಾವು ಶೂಟ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅಲ್ಲಿ I think last two days ಇರೋ ಹಾಗೆ ದರ್ಶನ್ ಅವ್ರಿಗೆ ಇಲ್ಲೊಂದು ಇಂಜುರಿ ಆಯಿತು.
ಹ್ಮ್
ಅವ್ರ ಇಂಜುರಿ ಆಯಿತು, ಕ್ಯಾರವಾನ್ಗೆ ಹೋದರು, ಏನೋ ಒಂದು ಮೆಡಿಸಿನ್ ತೊಗೊಂಡ್ರು, ಬಂದರು, ಆ್ಯಕ್ಟ್ ಮಾಡಿದ್ರು.
ಹ್ಮ್
ಅವ್ರಿಗೆ ಎಷ್ಟು ಪೇನ್ ಇದೆ ಅಂತ ಅವರು ಎರಡು ದಿನ ಆಗೋ ತನಕ ನನಗೆ ಹೇಳಿಲ್ಲ.
ಹ್ಮ್ ಹ್ಮ್
ಆ್ಯಕ್ಚುಲಿ ಏನಂದರೆ, ಇಷ್ಟು ಸೆಟ್ ಹಾಕಿದ್ದೀವಿ, ಇಷ್ಟೆಲ್ಲ ನಾವು ಹಾಕಿದ್ದೀವಿ, ನಾನು ಈಗ ಏನಾದರೂ ಇದನ್ನ ಡಾಕ್ಟರ್ ಹತ್ರ ತೊಗೊಂಡು ಹೋಗಿ ಅವ್ರು ಅದು ಇದು ಅಂತ ಹೇಳ್ಬಿಟ್ರೆ ಇವ್ನು ಶೂಟಿಂಗ್ ನಿಲ್ಲಿಸ್ಬಿಡ್ತಾನೆ, because ನಾನು ಯಾವಾಗಲೂ ಹೆಲ್ತ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀನಿ.
ಹ್ಮ್ ಹ್ಮ್
ಸೊ ಇವ್ನು ಶೂಟಿಂಗ್ ನಿಲ್ಲಿಸ್ಬಿಡ್ತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ನನಗೆ ಒಂದು ಮಾತು ಹೇಳಿಲ್ಲ.
ಹ್ಮ್ ಹ್ಮ್
ಆ್ಯಕ್ಚುಲಿ ಬರೀ ಪೇನ್ ಕಿಲ್ಲರ್ಸ್ ತೊಗೊಳೋದು, ಬಂದು ಶೂಟ್ ಮಾಡೋದು. ಶೂಟಿಂಗ್ ಎಲ್ಲ ಮುಗೀತು.
ಹ್ಮ್
then next day ಆಮೇಲೆ ನನಗೆ ಗೊತ್ತಾಗಿದ್ದು ಅದು ಸರ್ಜರಿಗೆ ಹೋಯ್ತು, ಸರ್ಜರಿ ತನಕ ಹೋಯ್ತು. ಸರ್ಜರಿ ಎಲ್ಲ ಆಗಿ ಅವ್ರು ಏಯ್ಟ್ ವೀಕ್ಸ್ ಡಾಕ್ಟರ್ ಹೇಳಿದ್ರು.
ಹ್ಮ್
ಅಲ್ಲೂ ಕೂಡ ದರ್ಶನ್ ಬೇಡ, ಏಯ್ಟ್ ವೀಕ್ಸ್ ಜಾಸ್ತಿ ಆಯಿತು, ಫೋರ್ ವೀಕ್ಸಲ್ಲಿ ನಾನು ರಿಕವರ್ ಆಗ್ತೀನಿ, ಶೂಟಿಂಗ್ ನಿಲ್ಸೋದು ಬೇಡ, ಅದೊಂದೇನೋ ಪ್ರಾಬ್ಲಮ್ ಆಗೋಯ್ತು, ಪರವಾಗಿಲ್ಲ, ಫೋರ್ ವೀಕ್ಸಲ್ಲಿ ನಾನು ರಿಕವರ್ ಆಗ್ತೀನಿ, ಶೂಟಿಂಗ್ ಶುರು ಮಾಡೋಣ.
ಹ್ಮ್ ಹ್ಮ್
ಇಲ್ಲ ಇಲ್ಲ, ಡಾಕ್ಟರ್ ಏಯ್ಟ್ ವೀಕ್ಸ್ ಅಂತ ಹೇಳಿದರೆ ಏಯ್ಟ್ ವೀಕ್ಸೇ ತೊಗೊಳ್ಬೇಕು ಅಂತ ಹೇಳಿ ಏಯ್ಟ್ ವೀಕ್ಸ್ ಆದಮೇಲೆ ತಿರ್ಗಿ ನಾವು ಶೂಟಿಂಗ್ ಶುರು ಮಾಡಿದ್ವಿ.
ಹ್ಮ್ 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 ಹ್ಮ್
ಹಾಗೆ ದರ್ಶನ್ ಹೇಳಲ್ಲ, ಏನಾದರೂ ಆ ಥರ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಅವ್ರಿಗೆ ಫಿಸಿಕಲಿ ಬಾಯ್ ಬಿಟ್ಟು ಹೇಳೋದೇ ಇಲ್ಲ.
ಹ್ಮ್ ಹ್ಮ್ ಹೇಳಿಲ್ಲ. ಹ್ಮ್
ಈಗಲೂ ಅಷ್ಟೇ, ಅವರು ಆ ಪೇಯ್ನ್ ಅಂದರೆ ತಡ್ಕೊಳಕ್ಕೆ ಆಗದೇ ಇದ್ದಾಗ ಮಾತ್ರ ಅವ್ರು ಆ ಥರ ಮಲ್ಕೊಳ್ಳೋರು ಬಿಟ್ಟರೆ, ಇಲ್ಲಾಂದರೆ ಅವರು ಕ್ಯಾರವಾನ್ಗೆ ಹೋಗೋದು, ಮೆಡಿಸಿನ್ಸ್ ಹಾಕೋದು, ಒಂದು ಇಂಜೆಕ್ಷನ್ ತೊಗೊಳ್ಳೋದು, ಬರೋದು, ಶೂಟ್ ಮಾಡೋದು, ಫೈಟ್ ಮಾಸ್ಟರ್ ಆಗಲಿ ಯಾರು ಏನೇ ಹೇಳಲಿ ಕೇಳ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಇಲ್ಲ, ಇದು ನಾವು ಅಂದ್ಕೊಂಡಿದ್ದೀವಿ, ಇದು ಈ ಥರನೇ ಅಂತ ನಾವು ಅಂದ್ಕೊಂಡಿದ್ದೀವಿ, ಇದನ್ನು ಹೀಗೆ ಮಾಡಬೇಕು.
ಹ್ಮ್
ಆ್ಯಂಡ್ ನಾನು ಸರ್ಜರಿ ಅದು ಇದು ಅಂತೆಲ್ಲ ಹೋದರೆ ಅದು ಪ್ರಾಬ್ಲಮ್, ಅದನ್ನು ಅದ್ರ ರಿಪರ್ಕಷನ್ಸ್ ಏನು ಅಂತ ನನಗೂ ಗೊತ್ತಿಲ್ಲ.
ಹ್ಮ್
ಯಾಕಂದರೆ back is a very delicate aspect of one's body.
ಹೌದು sir, ಹೌದು
So ಅದನ್ನು ನಾವು ನೋಡಿದ್ದೀವಿ, ಕಣ್ಣಾರೆ ನೋಡಿದ್ದೀವಿ, ಅದನ್ನು ನಾವು ಎಷ್ಟು ಜನಕ್ಕೆ ಅಂತ ಬಿಡಿಸಿ ಹೇಳೋಕ್ಕಾಗುತ್ತೆ.
ಹೌದು ಸರ್.
ಯಾಕಂದರೆ ನಮ್ಮ ನೋವು, ಈಗ ನಿಮ್ಗೇನು ಒಂದು ಏನಾದ್ರು ಒಂದು ತಲೆನೋವು ಇತ್ತು ಅಂದರೆ ನಿಮಗೆ ಮಾತ್ರ ಗೊತ್ತು ಅದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಾವು ಯಾರಿಗೂ ಹೇಳೋಕ್ಕಾಗಲ್ಲ, ಬಟ್ ಅದು ಅವ್ರು ಅನುಭವಿಸಿರೋದು ನಾವು ಕಣ್ಣಾರೆ ನೋಡಿದ್ದೀವಿ ಮಾತ್ರ.
ಹೌದು ಸರ್.
ಯಾ,
ಅದಕ್ಕೆ ಕೇಳಾಗ ನಾನು ಹೇಳ್ದಲ್ಲ, ನಾವು ಬರ್ದಿದ್ದಿದೆ. ಆ ವಿಡಿಯೋ ವೈರಲ್ ಆದಾಗ ನಮ್ಗೆ ಅರಿವಾಯ್ತು, ಏ ಇಲ್ಲ ಅನ್ನೋದು. ಸರ್, ಜನ ಯಾವ ಲೆವೆಲ್ ಹ್ಮ್ ಹ್ಮ್
ಒಂದು ಡ್ಯಾನ್ಸ್ ಆಗಲಿ, ಒಂದು ಸ್ಟಂಟ್ ಆಗಲಿ, ಪ್ರತಿ ಒಂದು ಅವರು ಮೆಡಿಕೇಶನ್ ಇಟ್ಕೊಂಡೇ ಮಾಡಿರೋದು.
ಹ್ಮ್
ಪ್ರತಿಯೊಂದು ಎಷ್ಟು ಮೆಡಿಕೇಟ್ ಮಾಡಿದಾರೆ ಆ ಬಾಡಿನ ಅಂದರೆ ಅವರು ಬೇಸಿಕಲಿ, because ಅದು ಬರಬೇಕು, ನಾವು ಅಂದ್ಕೊಂಡು ಹಾಗೆ ಬರಬೇಕು ಅಂತ ಅವ್ರು ಮಾಡಿ ಮಾಡಿರೋ ಕೆಲಸಗಳು ಎಲ್ಲ ಅಂಡರ್ ಮೆಡಿಕೇಶನ್ ಒಂದು.
ಹ್ಮ್ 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 ಓಕೆ ಸರ್, ಈಗ ನಾನೇ ಪ್ರೇಕ್ಷಕಳು, ನನಗೆ ಡೆವಿಲ್ ಈಗ ನೀವು ಕೊಟ್ಟಿರುವಂತ ಸಣ್ಣ ತುಣುಕಾಗಿರ್ಬೋದು, ಹಾಡುಗಳಾಗಿರ್ಬೋದು, ಇವೆಲ್ಲವನ್ನ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನಾನು ಥಿಯೇಟರ್ಗೆ ಹೋಗೋಕೆ ರೆಡಿ ಆಗಿದ್ದೀನಿ. ಆದ್ರೂ ಕೂಡ ನನ್ಗೆ ಅವಕಾಶ ಇದೆ, ಪ್ರೇಕ್ಷಕಳಾಗಿ ನಿಮ್ಮ ಹತ್ರ ಕೂತ್ಕೊಂಡಿದ್ದೀನಿ, ನನ್ಗೆ ಈಗ ಸಿನಿಮಾಗೆ ಹೋಗ್ತಿದ್ದೀನಿ ಸರ್, ನಾನು ಏನೇನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಒಂದು ಒಂದು ಪ್ರಶ್ನೆ.
ನಾನು ಏನೇನ್ ಏನೇನ್ ಎಕ್ಸ್ಪೆಕ್ಟೇಷನ್ ಅಲ್ಲಿ ಒಳಗ್ ಹೋಗ್ಬೋದು ಸರ್ ನಾನು?
ಪಕ್ಕಾ ಪಕ್ಕ ಕಮರ್ಷಿಯಲ್ ಸಿನಿಮಾ, ಪಕ್ಕ ಮಾಸ್ ಎಂಟರ್ಟೈನರ್.
ಹ್ಮ್ ಹ್ಮ್ ಹ್ಮ್
ನೀವು ಹೋದ್ರೆ ಖುಷಿಯಾಗಿ ಆ, ಒಂಚೂರು ತಲೆಗೆ ಏನಾದ್ರು ಒಂದು ಹುಳ ಬಿಟ್ಕೊಂಡು ಆಚೆ ಬರ್ತೀರ ಅಷ್ಟೇ, ಇನ್ನೇನಿಲ್ಲ.
ಓಕೆ ಹ್ಮ್ ಹ್ಮ್ ಹ್ಮ್
ಒಂದು ಎಂಟರ್ಟೈನಿಂಗ್ ಫಿಲ್ಮ್. ಸಿನಿಮಾನ ಸಿನಿಮಾ ಥರನೇ ನೋಡಬೇಕು. ಬೇರೆ ಯಾವುದಕ್ಕೂ ನಾವು ಅದನ್ನ ಹೋಲಿಕೆ ಮಾಡೋದಾಗ್ಲಿ, ಅದನ್ನ ಕನೆಕ್ಟ್ ಮಾಡೋದಾಗ್ಲಿ ಅದನ್ನ ಮಾಡಬಾರ್ದು.
ಹ್ಮ್ ಹೌದು
ಸೊ ಮೊದಲಿಂದನೂ ಅದನ್ನ ಅದನ್ನೇ ನಾವು ಆ್ಯಕ್ಚುಲಿ ಎಲ್ಲರಿಗೂ ಹೇಳ್ತೀವಿ, the Devil cinema is a mass entertainer.
ಹ್ಮ್ ಓಕೆ ಹ್ಮ್.
ಅದನ್ನ ಹಾಗೆ ನೋಡಿ, ಅದನ್ನ ಹಾಗೆ ಎಂಜಾಯ್ ಮಾಡಿ, ಹಾಗೆ ಆಚೆ ಬನ್ನಿ.